ಹೇಳು,
ಶಾಲೆಗೆ.
ಎಲ್ಲಿ ಕರ್ಕೊಂಡು ಹೋಗ್ತಾ ಇದೀಯಾ?
ಶಾಲೆಗೆ.
ರೂಟ್ ಗೊತ್ತಾ ನಿಮಗೆ? ತೋರಿಸು ತೋರಿಸು, ಹೋಗು. ನೀನು ಮುಂದೆ ಹೋಗಿ, ನಾವು ಬರ್ತೀನಿ ಹಿಂದೆ. ಹೋಗು. ಹಂಗಲ್ಲ, ಬೀಳ್ತೀನಿ ನೋಡು ಹಂಗೆ ಹೋದರೆ. ಹ್ಞೂ, ತೋರಿಸು ನಮಗೆ, ಬರ್ತಾ ಇದ್ದೀವಿ ನಾವು. ನಿನ್ನೆ ನಿಧಾನ ಹೋಗು. ನಾವು ಬೈಕ್ ಬಂದರೆ ಸೈಡ್ಗೆ ಹೋಗ್ಬೇಕು. ಬಂತು, ಸೈಡ್ಗೆ ಬಾ. ಎಲ್ಲೈತೆ ಚಿನ್ನು ಶಾಲೆ ನಿಮ್ಮದು? ದೂರ ಗೊತ್ತಾ ನಿನಗೆ? ಕರ್ಕೊಂಡು ಹೋಗ್ತೀನಿ ನಮ್ಮನ್ನ? ಓಕೆ, ಕರ್ಕೊಂಡು ಹೋಗು. ತೋರಿಸು ವಿಕ್ರಾಂತ್, ಮುಂದೆ ಹೋಗು ಫಾಸ್ಟ್. ಕಾಣಿಸ್ತಿಲ್ಲ ನೀನು, ಮುಂದೆ ಹೋಗಿ. ಇನ್ನು ಇನ್ನೂ ಸ್ವಲ್ಪ ಮುಂದೆ ಹೋಗು, ಇನ್ನೂ ಮುಂದೆ ಹೋಗ್ಬೇಕು ಫಾಸ್ಟ್. ಎಲ್ಲಿ ಶಾಲೆ? ಹ್ಞೂ, ಗಬ ಗಬ ನಡಿ, ಗಬ ಗಬ ಗಬ. ಫಾಸ್ಟ್ ಫಾಸ್ಟ್ ತೋರಿಸು ನಮಗೆ, ಫಾಸ್ಟ್ ಫಾಸ್ಟ್ ಬರ್ತೀವಿ ನಾವು. ಹಾಗೆ ಕರೆಕ್ಟ್. ಅಯ್ಯಯ್ಯೋ, ಪಾರಿపోతున్నారు రోయ్ మీ అన్న, మనం ನಮ್ಮ ಬಿಟ್ಟು ಹೋಗ್ತಾ ಇದ್ದೀನಿ ಅವನು. ನೋಡು, ಆ ಕಡೆ ಹೋಗ್ಬೇಕಾ ನಿಮ್ಮ ಶಾಲೆಗೆ? ಆಮೇಲೆ ಓ ಮೈ ಗಾಡ್, ಹೆಂಗೆ ಹೋಗತ್ತ ನೋಡು.
ಬಿಡ ನೀವು ಅಷ್ಟ.
ಜಿ
ಹಾಂ, ಫೋನ್ ಮಾಡಿ ನನ್ನ ನಂಬರ್ ಹೇಳ ಅವ್ರಿಗೆ.
ಹಾಯ್ చెప్పు, ಹಾಯ್ చెప్పు, ಹಾಯ್, ಟಾಟಾ
ಹೇಳಿ ಬಿಡು ಅಂತ ಹೇಳು.
ಟಾಟಾ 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 చెప్పు.
ಊರಾಗ
ನಂದು ಎರಡು ಸಾವಿರದ ಒಂದು ರೀ.
ನೋಡಿ, ಇವ್ನು ನೋಟು ಹುಡ್ಕೋತ ಇಲ್ಲಿ ಮಗಲ್ದಾಗ ಅದೀನಿ ಅಂತೀರಿ, ಲಘು ಬರ್ಬೇಕಿಲ್ಲ.
ಆರ್ವಿ ಆರ್ವಿ
ಏ ಶನಿವಾರಪ್ಪ ಇವತ್ತು ಮತ್ತೆ.
ಆರ್ವಿ
ಹನ್ನೆರಡು ಹುಡುಗರಿಗೆ ಕಿಲಿ ಹಾಕಿ ಹುಡುಗರು ನಿಂತಾವ ನೋಡಿ. ಹ್ಞೂ, ಮಣ್ಕಂಠ ಬ್ಯಾಗ್ ಇಟ್ಟು ಬಾರಪ್ಪ. ಭಾಳ ಗೇಟ್.
ಟಾಟಾ ಪಾಪ. ಹಾಯ್ చెప్పు, ಟಾಟಾ.
ಏನು ತಂದಿ? ಹಾಂ, ತಾಯ್ ಚಾಕ್ಲೇಟ್ ತೋರಿಸು, ಚಾಕ್ಲೇಟ್ ತೋರಿಸಿಲ್ಲಿ.
ಕಿಲಿ.
రే విక్రాంత్, ఏం చేస్తున్నావు? ಅನ್ನಕ್ಕೊಂದು ಕೊಡು, ಒಂದು ಕೊಡು, ಇನ್ನೊಂದು ಕೊಡ್ತೀನಿ.
ನಾನು ರೀಡ್ ಹಾಕ್ತೀನಿ ಫಸ್ಟ್.
ಫಸ್ಟ್ ಸಣ್ಣ ಹುಡುಗರು.
ನೀ ನೀ ಹಾಕಂತಿಲ್ಲ.
ಈ ಕಡೆ ಅಂತ
ಹ್ಞೂ ನಮ್ಮ ಏಯ್
ಈ ಕಡೆ ಬರ್ರಿ.
ಆ ಕಡೆ ಇಬ್ಬರು, ಈ ಕಡೆ ಇಬ್ಬರು.
ಬಾ.
ಆ ಹಿಡಿದ್ವಿ ನಾವು.
ಹೌದಾ?
ಬರಲ್ಲ ನಿನಗೆ? ಹಾಂ, ಕಬಡ್ಡಿ ಕಬಡ್ಡಿ ಏನು
ಬಾ.
ಕಬಡ್ಡಿ ಕಬಡ್ಡಿ ಕಬಡ್ಡಿ.
ಲೈನಾ ಸೆಂಟ್ರಾ ಅದು?
ಬಲ್ಯಾ ಹೋಗು.
ಹ್ಞೂ, ಕಬಡ್ಡಿ ಕಬಡ್ಡಿ ಮಾಡು. ಕಬಡ್ಡಿ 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 ಕಬಡ್ಡಿ.
ಔಟ್ ಔಟ್.
ಇವನಿಗೆ ಬರಲ್ಲ. ಹಟ್ಕೋ ಚಿನ್ನು, ಹಿಡ್ಕೋ ಹಿಡ್ಕೋ ಅವನ್ನ. ಅಣ್ಣ ಹಿಡ್ಕೋ ಹಿಡ್ಕೋ ಹಿಡ್ಕೋ.
ಕಬಡ್ಡಿ
ಇಲ್ಲ ಇಲ್ಲ, ಅವನಲ್ಲ, ಅವನು ಒತ್ತಿ ಅವ ಅವರಿಬ್ಬರು ಮಾಡ್ಕೊ ನೀನು.
ಒಂದೊಂದು ಪಾಯಿಂಟ್.
ಹೋಗು ನೀನು, ಹೋಗು ಈಗ.
ಇಕ್ ನೀ ಇಲ್ಲೇರ.
ಹಾಂ, ಅಲ್ಲೇ ಇರೋ. ಹ್ಞೂ,
ಕಬಡ್ಡಿ.
ಒನ್ ಔಟ್, ಒನ್ ಔಟ್. ನೀನು ಸೈಡ್ ಬಾ, ಸೈಡ್ ಬಾ.
ಔಟ್.
ಹಾಂ, ನೀನು ಹೋಗೀಗ.
ಕಬಡ್ಡಿ ಕಬಡ್ಡಿ
ಕಬಡ್ಡಿ ಕಬಡ್ಡಿ ಕಬಡ್ಡಿ ಕಬಡ್ಡಿ ಕಬಡ್ಡಿ ಕಬಡ್ಡಿ.
ಕಬಡ್ಡಿ
ಏ ಕಬಡ್ಡಿ ಏನು ಬೇಕು, ಇಲ್ಲಾಂದರೆ ಔಟು. ಹ್ಞೂ ಹಾಂ, ಅಂತಲೇ ಬೇಕು.
ಕಬಡ್ಡಿ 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 ಕಬಡ್ಡಿ.
ಹ್ಞೂ, ಔಟು. ಹಾಂ, ಸೂಪ್.
ಒಂದ್ ಕಲ್ಲಾತ ಹೋಗ.
ಬಾ ವಿಕ್ರಾಂತ್, ಕಬಡ್ಡಿ ಕಬಡ್ಡಿ ಆಡ. ಅವ್ನು ಬರಲ್ಲ ಬಿಡು ಬಿಡು, ಅವ್ನಿಗೆ ಬರಲ್ಲ ಬಿಡು.
ಕಬಡ್ಡಿ
ಹ್ಞೂ,
ಕಬಡ್ಡಿ
ಹಿಡ್ಕೊ ಹಿಡ್ಕೊ, ಇಬ್ಬರು ಇದ್ದೀರಿ, ಹಿಡ್ಕೋರಿ ಈಗ್ರೆ.
ಕಬಡ್ಡಿ.
ಏಯ್ ಅಡ್ಡ ಬಂದು ಸೈಡ್ ಬಾ ನೀನು, ಸೈಡ್ ಬಾ, ಸೈಡ್ ಸರಿ.
ಸರಿ
ಹಾಂ,
ಬಾ. ಕಬಡ್ಡಿ ಕಬಡ್ಡಿ ಕಬಡ್ಡಿ.
ಹ್ಞೂ ಹ್ಞೂ.
ಕಬಡ್ಡಿ.
ಹಾಂ, ಎರಡು ಔಟಾ?
ಆಡಿಕಲಾತ.
ಲಾಸ್ಟಾ?
ಕಬಡ್ಡಿ. ಕಬಡ್ಡಿ.
Kabaddi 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 kabaddi.
Kabaddi. ಆಯ್ತು.
Out out. Kabaddi kabaddi.
Kabaddi.
ಹಾಂ, ಔಟ್ ಔಟ್. ಹಾಂ, ಔಟ್ ಔಟ್. ಕಾಲಿಟ್ಟಾನ ಕಾಲಿಟ್ಟಾನ.
ಆಯ್ತು.
ಇಬ್ಬರು ಔಟ್ ಒಂದೇ ಸತಿ. ವಿಕ್ರಾಂತ್, ಹಿಂದೆ ಸ ಹಿಂದೆ ಹಿಂದೆ ಸರಿ. ಚಿನ್ನು, ಅವ್ರು ಬೀಳ್ತಾರೆ ನಿನ್ನ ಮೇಲೆ. ಹಿಂದೆ ಸರಿ, ಹಿಂದೆ ಸರಿ. ಇಲ್ಲಿ ಆ ಗೀತ ಆಮೇಲೆ ಇರು. ಆ ಗೀತ ಗೀತ ದಾಟಿಡು. ಕಬಡ್ಡಿ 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 ಕಬಡ್ಡಿ.
ಇಲ್ಲ ಇಲ್ಲ ನಾ ಇಲ್ಲ.
ಒಬ್ಬರೇ ಒಬ್ಬರೇ. ಹಿಡ್ಕೊ ಹಿಡ್ಕೊ, ಕಾಲು ಹಿಡ್ಕೊ. ಹಾಂ, ಔಟ್ ಔಟ್. ಎಷ್ಟು ಪಾಯಿಂಟ್ಸು? ಚಿನ್ನು, ಬಾ ಹೋಗೋಣ, ಮನೆಗೆ ಹೋಗೋಣ. ಕಬಡ್ಡಿ. ಹಚ್ಚಿ ಆರ್ವಿ. ಟಾಟಾ చెప్పు, ಟಾಟಾ ಸ್ಕೂಲ್ಗೆ ಟಾಟಾ.